ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಬೆಳ್ಳಿ ಮೋಡ ತಳ್ಳಿ ಚಂದಿರ ಬಂದಂತೆ ನನ್ನ ಬೆಳ್ಳಿ ಗೊಂಬೆ ಬರುತ್ತಾಳೆ. ಕಾಯುವೆ ಅವಳ ಪ್ರೀತಿಗಾಗಿ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಹೂವ ನಗುವಿನವಳು, ಹೃದಯ ಬೆಳಗುವವಳು, ಮಿಂಚು ಮಿಂಚಿನಂತೆ ಕಣ್ಗಳು, ಬಳೆಯ ಸದ್ದಿನೊಳಗೆ ಬಲೆಯ ಬೀಸಿದವಳು, ಹೆಜ್ಜೆ ನೋಡೋ ನವಿಲುಗಳು ನನ್ನೋಳು ನಡೆದಾಡೋ ಈ ದಾರಿಗೆ, ನನ್ನೆದೆಯ ಹಣತೇನ ಹಚ್ಚುವೆ, ಅವಳೆದೆಯ ಮಡಿಲಲ್ಲಿ ನಾ ಮಲಗಲು ಹಗಲಿರುಳು ಕಣ್ಮುಚ್ಚಿ ಕಾಯುವೆ. ನನ್ನುಸಿರು ಅವಳಲ್ಲಿದೆ, ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಆಸೆ ಬೆಳೆಸಿದವಳು, ಪ್ರೀತಿ ಕಲಿಸಿದವಳು, ಇಲ್ಲೇ ಇದ್ದು ಎಲ್ಲೂ ಕಾಣಳು, ಹೃದಯ ತೆರೆದಳಿವಳು, ಬಯಕೆ ಬರೆದಳಿವಳು, ದೂರ ಇದ್ದು ಉಸಿರಾದಳು. ನಾಳೆಗಳು ನನ್ನೋಳ ನೆರಳಲ್ಲಿದೆ, ಕನಸಿನ ಮನೆ ಕಟ್ಟಿ ಕಾಯುವೆ. ಕಾಲಾನೆ ನನ್ನವಳ ಕಾಲಡಿಯಿದೆ, ಬದುಕೆಲ್ಲ ಅವಳಲ್ಲೇ ಬಾಳುವೆ, ನನ್ನೋಳು ನಾನಾಗುವೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ. ಬೆಳ್ಳಿ ಮೋಡ ತಳ್ಳಿ ಚಂದಿರ ಬಂದಂತೆ ನನ್ನ ಬೆಳ್ಳಿ ಗೊಂಬೆ ಬರುತ್ತಾಳೆ. ಕಾಯುವೆ ಅವಳ ಪ್ರೀತಿಗಾಗಿ. ಕಣ್ಣಿನಲ್ಲಿ ಕನಸಿದೆ, ರೆಪ್ಪೆಯಲ್ಲಿ ನೆನಪಿದೆ.